ಈ ಮಂಡ್ಯ ವಿಭಾಗ ಇಲ್ಲ ಆಯ್ತು.
ತಗ ತಗ ತಗ.
ಇದು ಬೇಡ ಬೇಡ ಬೇಡ. ಈ ಕಡೆ ಬನ್ನಿ, ಇಲ್ಲಿ ಈ ಕಡೆ ಬನ್ನಿ. ಒಂದು ನಿಮಿಷ ಮಾಡ್ಕೊಡ್ತೀನಿ.
ಅವತ್ತೇನೂ ಇಲ್ಲ, ಬಲಿ ಬಲಿಕ.
ಇಲ್ಲೇ ಬರುತ್ತೆ, ಇಲ್ಲೇ ಬರುತ್ತೆ.
ಅಲ್ಲೇ ಇದೆ ಅಣ್ಣ. ಕೇಸ್ ಬೇಡ ಮಂದಿ.
ಶಿಶಾ ಶಿಶಾ.
ಹಿಂದಿಂದ ಹೊಡೆದ್ರೆ ಇಲ್ಲಿ ಬರ್ತಾನೆ.
ನಾಯಿ ಹಾಕ್ಬಿಡು ಮ್ಯಾಕೆ ತಿಂತದ ಗುರು.
ಇಲ್ಲ ಇಲ್ಲ ನಿಮಿಷ.
ಗುದ್ದಿ ಗುದ್ದಿ ಅದು ಮಾಡಿರೋದು. ಈಚೆಗೆ ಗುಡ್ಲಿ ಅಂತ ಗುದ್ದಿರೋದು ಅದು. ನಾಯಿ ನೋಡಲಿ, ನಾಯಿ ನೋಡು, ನಾಯಿನೂ ಹಾಕೊಂಡು ಒಳಕ.
ಇಲ್ಲಿಗೆ ಬರಕ್ಕೆ ಬಿಡು.
ಬಿ ಹೊಸೂರ ವಾಸ ನಾವು.
ಅಣ್ಣ, ನಿಮಿಷ ಅಣ್ಣ.
ಈ ನಾವು ಜಮೀನಲ್ಲಿ ಕಬ್ಬು ಕಡಿತಾ ಇರ್ಬೇಕಾದ್ರೆ ಆಳುಗಳು ಕೆಲಸ ಮಾಡ್ತಾ ಇದ್ರು. ಕೆಲಸ ಮಾಡ್ತಾ ಇರ್ಬೇಕಾ ಕಬ್ಬು ಕಡಿಬೇಕಾದ್ರೆ ಅದು ಪಕ್ಕದಲ್ಲಿ ಅಲ್ಲಿ ಹತ್ರಕ್ಕೆ ಹೋಗಂತೂ ಗೊತ್ತಾಗಿಲ್ಲ. ಹತ್ರಕ್ಕೆ ಹೋಗಿ ಕಬ್ಬು ಕುಡ್ಲ ಹಾಕಿದಾಗ ಅದು ಎತ್ತಿ ಕೈ ಬಡ್ದದೆ. ಕೈ ಬಡ್ದಾಗ ಅವನು ಗಾಬರಿಯಿಂದ ಓಡ್ಬಿಟ್ಟವ್ರೆ. ಓಡ್ದಾಗ ತಿರ್ಗಾ ಬಂದು ನೋಡ್ದಲ್ಲಿ ಮರಿಗಳಿತ್ತು, ಅದು ಮುಂದಕ್ಕೆ ಹೊರಟೋಯ್ತು ಚಿರತೆ. ಆ ಮರಿಗಳು ಇದ್ರೆ ಏನಾಯ್ತಾ ಅಂದ್ಬಿಟ್ಟು ಮರಿಗಳು ಎತ್ಕೊಂಡ್ವಿ. ಎತ್ಕೊಂಡು ಅವ್ಕೆ ಹಾಲು ಕುಡಿಸಿ ತಿರ್ಗಾ ಫಾರೆಸ್ಟರ್ ಫೋನ್ ಮಾಡಿ ಮೆಸೇಜ್ ಮಾಡಿದ್ವಿ. ಅವ್ರು ತಕ್ಷಣ ಸ್ಪಂದಿಸಿದ್ರು. ಫೋನ್ ಮಾಡಿದ ಒಂದು ಅರ್ಧ ಗಂಟೆ ಒಂದು ಗಂಟೆಲೆಲ್ಲ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಬೋನ್ ತರ್ಕೋ ವ್ಯವಸ್ಥೆ ಮಾಡಿಸ್ಕೊಟ್ರು. ಬೋನ್ ಹಾಕಿದ್ಮೇಲೆ ಅದು ಒಂದಿನಕ್ಕೆ ಬಿಡಲಿಲ್ಲ. ತಿರ್ಗಿ ಮಾಳೆ ಬಂದು ಡಾಕ್ಟ್ರುಗಳು ಬಂದು ಆ ಮರಿಗಳು ತಗೊಂಡೋಗಿ ಇಲಾಖೆಯಲ್ಲಿ ಪರೀಕ್ಷೆ ಮಾಡ್ಕೊಂಡು ನಂತರ ತಂದು ಇನ್ನು ರಾತ್ರಿ ಒಂಬತ್ತು ಗಂಟೆಯಲ್ಲಿ ಬೋನಿಗೆ ಬಿಟ್ಟಿದ್ವಿ. ಬೋನಿಗೆ ಬಿಟ್ಟು ಬೆಳಗ್ಗೆ ಬರೋ ಅಷ್ಟರಲ್ಲಿ ಚಿರತೆ ಇದಕ್ಕೆ ಬಿದ್ದಿದೆ, ಬೋನಿಗೆ ಬಿದ್ದಿದೆ.
ಮೊದಲು ನೀವೇ ನೋಡಿದ್ದು?
ಹಾಂ, ಮೊದಲು ನಾವು ನೋಡಿದ್ದು, ಬೆಳಗ್ಗೆ ಬಂದು ನೋಡಿದ್ದು. ಅರಣ್ಯ ಇಲಾಖೆಗೆ ತಕ್ಷಣಕ್ಕೆ ಸ್ಪಂದಿಸೋದಕ್ಕೆ ತುಂಬ ಧನ್ಯವಾದಗಳನ್ನು ಕೊಡೋಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರು?
ಕೃಷ್ಣೇಗೌಡ H C.
ಇಲ್ಲಿ ಬಿ ಹೊಸೂರಿಂದ ಕುಮಾರನವರ ಜಮೀನಿನಲ್ಲಿ ಕಬ್ಬು ಕಟಾವು ಮಾಡ್ಬೇಕಾದ್ರೆ ಮೂರು ಚಿರತೆ ಮರಿ ಸಿಕ್ಕಿದೆ ಅಂತ ಅಂದ್ಬಿಟ್ಟು ನಮ್ಮ ರೇಂಜ್ ಆಫೀಸ್ಗೆ ಕಂಪ್ಲೇಂಟ್ ಬರುತ್ತೆ. ಸೊ ಅವತ್ತಿನ ದಿನ ಇಮಿಡಿಯೇಟ್ಲಿ ಆಗಿ ಮರಿ ಸಿಕ್ಕಿದ ಮೇಲೆ ತಾಯಿ ಇದ್ದೇ ಇರುತ್ತೆ ಅಂತೇಳಿ ಒಂದು ಬೋನ್ ವ್ಯವಸ್ಥೆ ಮಾಡ್ತೀವಿ ನಾವು ಶನಿವಾರ ದಿನ. ಸೊ ಬೋನ್ ಇಟ್ಟ ಮೇಲೆ ಇಲ್ಲಿ ಜನರಲ್ಲಿ ಆತಂಕ ಹೋಗ್ಬೇಕು ಅಂತ ಅಂದ್ಬಿಟ್ಟು ಚಿರತೆ ಕ್ಯಾಪ್ಚರ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಸಣ್ಣ ಮರಿ ಇರೋದ್ರಿಂದ ಅವಕ್ಕೆ ಏನು ಬೇಕು ಡಾಕ್ಟರ್ ಸಲಹೆ ತಗೊಂಡು, ನಮ್ಮ ಏರ್ ಆಫೀಸರ್ ಸಲಹೆ ತಗೊಂಡು ಅದಕ್ಕೆ ಫೀಡಿಂಗ್ ಮಾಡೋದು ಮತ್ತೊಂದು ಮಾಡಿ ಮರಿಗಳನ್ನ ಇಲ್ಲೇ ಇರಿಸಿ ತಾಯಿ ಚಿರತೆ ಕ್ಯಾಪ್ಚರ್ ಮಾಡಲೇಬೇಕು ಅಂತ ಇಟ್ವಿ. ಸೊ ನಿನ್ನೆ ಭಾನುವಾರ ದಿನ, ಆ್ಯಕ್ಚುಲಿ ನಿನ್ನೆನೇ ಬೀಳಬೇಕಾಗಿತ್ತು, ಅಲ್ಲಿ ಅನಿಶ್ಚಿತವಾಗಿ ಒಂದು ಕಬ್ಬಿಗೆ ಬೆಂಕಿ ಬೀಳುತ್ತೆ, ಅದರಿಂದ ಡಿಸ್ಟರ್ಬ್ ಆಗಿ ನಿನ್ನೆ ಚಿರತೆ ಬೀಳಲಿಲ್ಲ. ಸೊ ನಿನ್ನೆ ನೈಟ್ ಬಂದು ನಾವು ಇದೇ ಥರ ಕಾರ್ಯಾಚರಣೆ ಮುಂದುವರಿಸಿದಾಗ ಇವತ್ತು ನೈಟು ನಿನ್ನೆ ನೈಟು ಇದು ಚಿರತೆ ಕ್ಯಾಪ್ಚರ್ ಆಗಿದೆ ಸರ್. ಇನ್ನು ಉಳಿದಂಥ ರೈತರಲ್ಲಿರತಕ್ಕಂಥ ಆತಂಕ ದೂರ ಆಗೈತೆ. ಈ ನೆಕ್ಸ್ಟ್ ಇವರು ಕಬ್ಬು ಕಟಾವು ಮಾಡ್ಬೋದು. ಮತ್ತು ನಾವು ಈ ಈ ವಾರದಲ್ಲೇ ನಾವು ನಾಲ್ಕು ಚಿರತೆನ ಕ್ಯಾಪ್ಚರ್ ಮಾಡ್ದಂಗಾಗಿದೆ. ಸೊ ನಾವು ಯಾವತ್ತೂ ಅಷ್ಟೇ ಅರಣ್ಯ ಇಲಾಖೆಯವರು ರೈತರಿಗಾಗ್ಬೋದು ಮತ್ತು ಸಾರ್ವಜನಿಕರ ಜೊತೆ ನಾವು ಮಾನವ ಪ್ರಾಣಿ ಸಂಘರ್ಷದಲ್ಲಿ ಉತ್ತಮವಾದ ಕೆಲಸ ಮಾಡಿ ಅವ್ರಿಗೆ ಸಹಕಾರಿಯಾಗಂತ ರೀತಿಯಲ್ಲಿ ಮಾಡ್ತಾ ಇದ್ದೀವಿ ಸರ್. ಇದಕ್ಕೆ ನಿಮ್ಮದು ಕೂಡ ಸಹಕಾರ ಇದೆ
ಎಲ್ಲೆಲ್ಲಿ ನಾಲ್ಕು?
ಸರ್. ನಾಲ್ಕು ಈಗ ಮೊದಲನೇ ಬಾರಿಗೆ ಮಾಡ್ಲದಲ್ಲಿ ಒಂದು ಚಿರತೆ ಕ್ಯಾಪ್ಚರ್ ಆಯಿತು ಸರ್. ಮಾಡ್ಲ ಆದಮೇಲೆ ದೊಡ್ಡಕೊತ್ಕೆರೆನಲ್ಲಿ ಆಗ್ತು. ದೊಡ್ಡಕೊತ್ಕೆರೆ ಆದಮೇಲೆ ನೆಕ್ಸ್ಟು ಲಾಳನಕೆರೆಯಲ್ಲಿ ಒಂದು ಚಿರತೆ ಕ್ಯಾಪ್ಚರ್ ಆಯಿತು. ಸೊ ಅದು ಬಿಟ್ಟು ಇದು ನಾಲ್ಕನೇ ಇನ್ಸಿಡೆಂಟು. ಸೊ ಬಿ ಹೊಸೂರಿನಲ್ಲಿ
ತಾಯಿ ಮರಿಗಳು,
ತಾಯಿ ಮೂರು ಮರಿಗಳು ಮತ್ತು ಒಂದು ತಾಯಿ ಇತ್ತು ಸರ್. ಇಲ್ಲಿ ಇಟ್ಟು ಇದು ಕ್ಯಾಪ್ಚರ್ ಮಾಡಿದ್ವಿ ಸರ್.
ಯಾರ ಜಮೀನು? ಜಮೀನು ಯಾರ್ದು?
ಈ ಜಮೀನು ಕುಮಾರ್ ಅಂತ, ಕುಮಾರ್ ಅನ್ನತಕ್ಕಂಥ ಜಮೀನಿನಲ್ಲಿ ಇದು ಕ್ಯಾಪ್ಚರ್ ಆಗಿದೆ ಸರ್
ನಿಮ್ಗೆ ಮಾಹಿತಿ ಎಷ್ಟು ಗಂಟೆ ಸಿಕ್ತು?
ಅಂತ ಸರ್. Beat forester Mandya.